ನನ್ನ ಹೆಸರು ಆಂಟನಿ ಡಿಸೋಜ. ನಾನು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯಿ. ನನಗೆ ಒಂದು ಮೂರು ವರ್ಷದಿಂದ ವೆರಿಕೋಸ್ ವೈನ್ಸ್ ವೈನ್ಸ್ ಸಮಸ್ಯೆ ಸ್ಟಾರ್ಟ್ ಆಯಿತು. ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆ ಹೋದೆ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿ ಆಪರೇಷನ್ ಮಾಡಬೇಕು ಅಂತ ಹೇಳಿದರು. ಆಪರೇಷನ್ ಮಾಡಲಿ ಮಾಡಿಸಲಿಕ್ಕೆ ನನಗೆ ಇಷ್ಟ ಇಲ್ಲ. ಆ ನಂತರ ನಾನು ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿದೆ ನಮ್ಮ ಹೋಮಿಯೋಪತಿಯಿಂದ. ಇಮ್ಮಿಡಿಯೇಟ್ ನಾನು ನಮ್ಮ ಹೋಮಿಯೋಪತಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಅಪಾಯಿಂಟ್ಮೆಂಟ್ ತಗೊಂಡೆ. ಒಂದು ಒಂದೂವರೆ ವರ್ಷದ ಮೊದಲು ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಬಂದೆ. ಆ ನಂತರ ನನಗೆ ವೆರಿಕೋಸ್ ವೈನ್ಸ್ಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು. ಈಗ ಒಂದೂವರೆ ವರ್ಷ ಆಯಿತು. ನನಗೆ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಬೆನಿಫಿಟ್ ಕಾಣ್ತಾ ಇದೆ. ಕಾಲು ನೋವು ಕಮ್ಮಿ ಆಗಿದೆ, ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಬಂದಿದೆ, ನಡೀಲಿಕ್ಕೆ ಆಗ್ತಾ ಇದೆ. ಮತ್ತು ಇಲ್ಲೇ ಡಾಕ್ಟ್ರು ಚೆನ್ನಾಗಿ ನೋಡ್ಕೊಳ್ತಾರೆ. ಒಂದೇ ಸಮಸ್ಯೆ ಅಲ್ಲ, ನಮ್ಮ ಜೀವದಲ್ಲಿ ಬೇರೆ ಬೇರೆ ಏನಾದರೂ ಸಮಸ್ಯೆ ಇದ್ದರೂ ಅದಕ್ಕೆ ಮದ್ದು ಕೊಡ್ತಾರೆ. ನನಗೆ ಇಲ್ಲಿ ಬಂದ ನಂತರ ಫೈಲ್ಸ್ ಸ್ಟಾರ್ಟ್ ಆಯಿತು, ಅದನ್ನು ಹೇಳಿದೆ, ಅದಕ್ಕೂ ಮೆಡಿಸಿನ್ ಕೊಟ್ಟರು. ಆ ನಂತರ ಮೈ ತುರಿಸುವುದು ಎಲ್ಲ ಮೈ ತುರಿಸುವುದು ಹೀಗೆಲ್ಲ ಸ್ಟಾರ್ಟ್ ಆಯಿತು, ಅದನ್ನು ಹೇಳಿದೆ, ಅದಕ್ಕೂ ಮದ್ದು ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಅವರೇ ಫೋನ್ ಮಾಡಿ ಕರೀತಾರೆ, ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಬಂದಾಗ ಇಮ್ಮಿಡಿಯೇಟ್ ಅಟೆಂಡ್ ಮಾಡಿ ನಮ್ಮದೊಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಚೆಕಪ್ ಮಾಡಿ ಬೇಕಾದ ಮೆಡಿಸಿನ್ ಕೊಟ್ಟು ಕಳಿಸ್ತಾರೆ. ನನಗೀಗ ಟ್ರೀಟ್ಮೆಂಟ್ ಕೊಡೋದು ಡಾಕ್ಟರ್ ಸ್ನೇಹ. ಒಳ್ಳೆಯವರು, ಚೆನ್ನಾಗಿ ನೋಡಿಕೊಳ್ತಾರೆ, ಒಳ್ಳೆಯ ಮದ್ದುಗಳನ್ನು ಕೊಡ್ತಾರೆ. ನಾನು ಆರಾಮಾಗಿದ್ದೇನೆ, ನಾನು ತುಂಬ ಸಂತೋಷವಾಗಿದ್ದೇನೆ ಈ ಹಾಸ್ಪಿಟ್ಲಿಗೆ ಬಂದ ನಂತರ. ತುಂಬ ನಮಸ್ಕಾರ.